dharmasthala. ಧರ್ಮವನ್ನು ಕಾಯುವ ಈ ಕ್ಷೇತ್ರ ಇಂದು ಪ್ರಶ್ನೆಗಳ ಸುಳಿಯಲ್ಲಿದೆ. ನಂಬಿಕೆಗಳು ಅಲುಗಾಡುತ್ತಿವೆ. ಈ ಪುಣ್ಯಭೂಮಿಯ ಮೇಲೆ ಅಧರ್ಮದ ನೆರಳು ಕವಿದಿದೆ. ಮಂಜುನಾಥ ಸ್ವಾಮಿ ಪ್ರತಿಷ್ಠಾಪನೆಗೂ ಮುನ್ನವೂ ಇದೇ ರೀತಿ ಅಧರ್ಮವಿತ್ತೇ? dharmasthala ಎಂದರೆ ಧರ್ಮವನ್ನು ಕಾಪಾಡುವ ಸ್ಥಳ. ಆದರೆ ಇಂದು ಧರ್ಮ ಎಲ್ಲಿ ಹೋಗಿದೆ? ಶತಮಾನಗಳ ಇತಿಹಾಸವಿರುವ ಈ ಕ್ಷೇತ್ರ ಎದುರಿಸುತ್ತಿರುವ ಸವಾಲುಗಳೇನು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ಪ್ರಯತ್ನವೇ ನಮ್ಮ ಇಂದಿನ ಕಥನ. ಕ್ರಿಸ್ತಶಕ ಹದಿನಾರನೇ ಶತಮಾನಕ್ಕೂ ಹಿಂದೆ ನೇತ್ರಾವತಿ ನದಿಯ ದಡದಲ್ಲಿ ದಟ್ಟ ಅರಣ್ಯದ ಮಧ್ಯೆ ಕುಡುಮು ಎಂಬ ಪುಟ್ಟ ಗ್ರಾಮವಿತ್ತು. ಅಲ್ಲಿ ಬೀರ್ಪಣ್ಣ ಪೆರ್ಗಡೆ ಮತ್ತು ಅಮ್ಮು ಬಲ್ಲಾಳ್ತಿ ಎಂಬ ಧರ್ಮನಿಷ್ಠ ದಂಪತಿಗಳು ವಾಸಿಸುತ್ತಿದ್ದರು. ಅವರ ಮನೆಯ ಬಾಗಿಲು ಸದಾ ಅತಿಥಿಗಳಿಗೆ ತೆರೆದಿರುತ್ತಿತ್ತು. ಒಂದು ಕರಾಳ ರಾತ್ರಿ, ದಟ್ಟ ಕತ್ತಲಲ್ಲಿ ಬೀರ್ಮಣ್ಣ ಪೆರ್ಗಡೆ ನಿದ್ರಿಸುತ್ತಿದ್ದಾಗ ಅವರ ಮನೆಯ ಮುಂದೆ ನಾಲ್ಕು ನಿಗೂಢ ವ್ಯಕ್ತಿಗಳು ಪ್ರತ್ಯಕ್ಷರಾದರು. ಅನಿರ್ವಚನೀಯ ತೇಜಸ್ಸಿನಿಂದ ಕೂಡಿದ್ದ ಅವರು ನಮಗೆ ಆಶ್ರಯ ಬೇಕು ಎಂದರು. ದಂಪತಿಗಳು ಅವರನ್ನು ಆತ್ಮೀಯವಾಗಿ ಸ್ವಾಗತಿಸಿದರು. ಅವರು ಸಾಮಾನ್ಯರಾಗಿರಲಿಲ್ಲ. ಧರ್ಮಸ್ಥಾಪನೆಗೆ ಸೂಕ್ತ ಸ್ಥಳ ಅರಸುತ್ತಾ ಬಂದಿದ್ದ ಕಾಳರಾಹು, ಕಾಳರ್ಕಿಯ, ಕುಮಾರಸ್ವಾಮಿ
ಮತ್ತು ಕನ್ಯಾಕುಮಾರಿ.
ಎಂಬ ಧರ್ಮದ ದೈವಗಳು ಅವರು. ಕ್ರಿಸ್ತಶಕ ಹದಿನಾರನೇ ಶತಮಾನದ ಆರಂಭದಲ್ಲಿ ಪೆರ್ಗಡೆಯವರ ಆತಿಥ್ಯಕ್ಕೆ ಮೆಚ್ಚಿದ ದೈವಗಳು ಈ ಸ್ಥಳದಲ್ಲಿ ಧರ್ಮಕ್ಷೇತ್ರ ಸ್ಥಾಪಿಸುವಂತೆ ಆಜ್ಞಾಪಿಸಿದರು. ಆದರೆ ದೇಗುಲ ನಿರ್ಮಾಣಕ್ಕೂ ಮುನ್ನ ಆ ಗ್ರಾಮದ ಒಂದು ನಿರ್ದಿಷ್ಟ ಭಾಗದಲ್ಲಿ ಅಧರ್ಮ ತಾಂಡವವಾಡುತ್ತಿತ್ತು. ಅನ್ಯಾಯವಾಗಿ ಜೀವ ತೆಗೆದ ಕರಾಳ ಭೂಮಿಯನ್ನು ಪರಿಶುದ್ಧಗೊಳಿಸುವುದು ಅವರಿಗೆ ದೊಡ್ಡ ಸವಾಲಾಗಿತ್ತು. ದೈವಗಳು ತಮ್ಮ ಶಕ್ತಿ ಬಳಸಿ ಆ ಅಧರ್ಮದ ನೆಲವನ್ನು ಶುದ್ಧಗೊಳಿಸಿದರು. ಆದರೆ ಅವರಿಗೆ ಒಬ್ಬ ಬಲಿಷ್ಠ ರಕ್ಷಕ ಬೇಕಿತ್ತು. ಆಗ ಅವರ ಕಣ್ಣಿಗೆ ಬಿದ್ದವನೇ ಅಣ್ಣಪ್ಪ. ಭೈರವನ ಅಂಶವೆಂದೇ ಹೇಳಲಾಗುವ ಅಖಂಡ ಶಕ್ತಿ ಮತ್ತು ಭಕ್ತಿಯುಳ್ಳ ವೀರ ಪುರುಷನಾಗಿದ್ದ ಅಣ್ಣಪ್ಪನಿಗೆ ಈ ಧರ್ಮಕ್ಷೇತ್ರಕ್ಕೆ ನೀನು ರಕ್ಷಕನಾಗು, ಅಧರ್ಮ ಪ್ರವೇಶಿಸದಂತೆ ಕಾಪಾಡು ಎಂದು ದೈವಗಳು ಆದೇಶಿಸಿದರು. ಅಣ್ಣಪ್ಪ ಸಂತೋಷದಿಂದ ಇದನ್ನು ಒಪ್ಪಿದ. ಇಂದು ಧರ್ಮಸ್ಥಳದಲ್ಲಿ ಅಣ್ಣಪ್ಪ ಸ್ವಾಮಿಯೇ ಕ್ಷೇತ್ರಪಾಲಕನಾಗಿ ನೆಲೆಸಿದ್ದಾರೆ. ಇದು ಒಂದು ಅದ್ಭುತ ಸತ್ಯ. ಧರ್ಮದ ದೈವಗಳಿಗೆ ಇನ್ನೊಂದು ಮಹತ್ವದ ಕಾರ್ಯವಿತ್ತು: ಲೋಕಕಲ್ಯಾಣಕ್ಕೆ ಒಬ್ಬ ಪ್ರಮುಖ ದೇವರ ಉಪಸ್ಥಿತಿ. ಅವರ ನಿರ್ಧಾರ ಆಶ್ಚರ್ಯಕರವಾಗಿತ್ತು. ಮಂಜುನಾಥ ಸ್ವಾಮಿಯ ಲಿಂಗವನ್ನು ತರುವಂತೆ ಅಣ್ಣಪ್ಪನಿಗೆ ಆದೇಶಿಸಿದರು. ರಾತ್ರೋರಾತ್ರಿ ಇದು ಹೇಗೆ ಸಾಧ್ಯ? ಆದರೆ ಅಣ್ಣಪ್ಪನ ಭಕ್ತಿ ಮತ್ತು ದೈವಿಕ ಶಕ್ತಿಯ ಮುಂದೆ ಏನೂ ಅಸಾಧ್ಯವಿರಲಿಲ್ಲ. ಒಂದೇ ರಾತ್ರಿಯಲ್ಲಿ ಆ ಲಿಂಗವನ್ನು ಕದ್ರಿ ಕ್ಷೇತ್ರದಿಂದ ತಂದು ಕುಡುಮು ಗ್ರಾಮದಲ್ಲಿ ಪ್ರತಿಷ್ಠಾಪಿಸಲಾಯಿತು. ಆ ಕ್ಷಣದಿಂದ ಕುಡುಮು ಗ್ರಾಮ ಧರ್ಮಸ್ಥಳವಾಗಿ ಮಾರ್ಪಟ್ಟಿತು.
ಶ್ರೀ ಮಂಜುನಾಥ ಸ್ವಾಮಿ ಇಲ್ಲಿ ನೆಲೆಸಿದ. ಇದು ಕೇವಲ ಒಂದು ಪ್ರತಿಷ್ಠಾಪನೆಯಲ್ಲ, ಶತಮಾನಗಳ ಹಿಂದೆ ನಡೆದ ಮಹಾ ಪವಾಡ. ಧರ್ಮಸ್ಥಳದ ಇತಿಹಾಸ ದೈವಿಕ ಶಕ್ತಿಯಷ್ಟೇ ಅಲ್ಲದೆ ಮಾನವೀಯತೆಯ ಸುತ್ತಲೂ ಹೆಣೆದುಕೊಂಡಿದೆ. ಬೀರ್ಮಣ್ಣ ಪೆರ್ಗಡೆಯವರ ವಂಶಸ್ಥರಾದ ಹೆಗ್ಗಡೆ ಮನೆತನದವರು ದೈವಗಳ ಆಜ್ಞೆಯ ನಂತರ ಈ ದೇಗುಲದ ಧರ್ಮದರ್ಶಿಗಳಾಗಿ ಶತಮಾನಗಳಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ಅವರ ಧರ್ಮನಿಷ್ಠೆ, ದಾನಗುಣ ಮತ್ತು ಲೋಕಕಲ್ಯಾಣದ ದೃಷ್ಟಿ ಇಂದಿಗೂ ಮುಂದುವರೆದಿದೆ. ಆದರೆ ಈ ಎಲ್ಲ ಅದ್ಭುತಗಳ ನಡುವೆಯೂ ಇಂದು ಧರ್ಮಸ್ಥಳ ಒಂದು ಕರಾಳ ಪ್ರಶ್ನೆಯನ್ನು ಎದುರಿಸುತ್ತಿದೆ. ಶತಮಾನಗಳ ಹಿಂದೆ ಅಧರ್ಮವನ್ನು ತೊಲಗಿಸಿದ ಈ ನೆಲದಲ್ಲಿ ನ್ಯಾಯಕ್ಕಾಗಿ ಭೀಕರ ಹೋರಾಟ ನಡೆಯುತ್ತಿದೆ. ನ್ಯಾಯಾಲಯದ ಅಂಗಳದಲ್ಲಿ ಈ ಪುಣ್ಯಕ್ಷೇತ್ರದ ಹೆಸರು ಕೇಳಿಬರುತ್ತಿದೆ. ಇದು ಕೇವಲ ಒಂದು ಪ್ರಕರಣವಲ್ಲ, ಇದು ನಮ್ಮ ನಂಬಿಕೆಯ, ಧರ್ಮದ, ಮಾನವೀಯತೆಯ ಅಸ್ತಿತ್ವದ ಪ್ರಶ್ನೆ. ಇಲ್ಲಿನ ಪ್ರತಿ ಕಲ್ಲು, ಮಣ್ಣಿನ ಕಣವೂ ಇತಿಹಾಸ ಹೇಳಿದರೂ ಆಳದಲ್ಲಿ ನ್ಯಾಯಕ್ಕಾಗಿ ಎತ್ತಿದ ಪ್ರತಿಧ್ವನಿ ಕೇಳುತ್ತಿದೆ. ಇದು ನಿಮ್ಮನ್ನು ಕಲಕದೇ ಇರಲಾರದು. ಧರ್ಮವನ್ನು ರಕ್ಷಿಸುವ ಧರ್ಮಸ್ಥಳ ಇಂದು ನ್ಯಾಯಕ್ಕಾಗಿ ಕಾಯುತ್ತಿರುವ ಜೀವಗಳ ನೋವಿನಿಂದ ನರಳುತ್ತಿದೆ. ತನ್ನ ಅಸ್ತಿತ್ವಕ್ಕೆ ಪರೀಕ್ಷೆ ಎದುರಿಸುತ್ತಿರುವ ಈ ಕ್ಷೇತ್ರದಲ್ಲಿ ನಡೆದ ಎಲ್ಲ ಘಟನೆಗಳಿಗೂ ನಾವು ಇಲ್ಲಿ ನಿಂತು ಧರ್ಮಸ್ಥಳ ಮಂಜುನಾಥನನ್ನು ಬೇಡಿಕೊಂಡು ಈ ದೇವರಿಗೆ ಎಲ್ಲವನ್ನೂ ಒಪ್ಪಿಸಿ ಧರ್ಮವನ್ನು ಕಾಪಾಡಲು ಕೇಳಿಕೊಳ್ಳೋಣ. ಸತ್ಯ ಮತ್ತು ನ್ಯಾಯಕ್ಕೆ ಅಂತಿಮವಾಗಿ ಜಯವಾಗಲಿ, ಶಾಶ್ವತವಾಗಿ ಪ್ರಕಾಶಿಸಲಿ. ಧರ್ಮೋ ರಕ್ಷಿತಿ ರಕ್ಷಿತಃ. ಜೈ ಶ್ರೀ ಮಂಜುನಾಥ ಸ್ವಾಮಿಗೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.